ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಅಕ್ಷಯ ತೃತೀಯ ದಿವಸದ ಪ್ರಯುಕ್ತ ನಮ್ಮನೇಲಿ ನಮ್ಮ ರಾಯರಿಗೆ ನಾನು ಇದೇ ಮೊದಲನೇ ಬಾರಿ ಗಂಧಲೇಪನ ಸೇವೆನ ಮಾಡಿದೆ. ನನಗಾದ ಅನುಭವನ ಇಲ್ಲಿ ತಿಳಿಸ್ತೀನಿ. ಮನೇಲಿ ಗಂಧಲೇಪನ ಸೇವೆ ತುಂಬ ಚೆನ್ನಾಗಾಯಿತು. ಗಂಧಲೇಪನ ಮಾಡುವಾಗ ನನಗೆ ತುಂಬ ವೈಬ್ರೇಷನ್ ಆಗ್ತಿತ್ತು. ಅನುಭವ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಇವತ್ತೊಂದು ದಿನ. ಮೊದಲನೇದಾಗಿ ಪ್ರತಿ ಗುರುವಾರ ಪೂಜೆಗೆ ಅಂತ ರೆಡಿ ಮಾಡ್ಕೊಳ್ತೀನಲ್ಲ ದೇವ್ರ ಮನೆನ, ಹಾಗೆ ಇವತ್ತು ಹಿಂದಿನ ದಿನವೇ ಬುಧವಾರ ದೇವ್ರ ಮನೆ ಕೂಡ ರೆಡಿ ಮಾಡ್ಕೋಬೇಕಿತ್ತು. ಜೊತೆಗೆ ಅಕ್ಷಯ ತೃತೀಯ ದಿವಸದ ಪೂಜೆ ಕೂಡ ಬೆಳಗ್ಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಿತ್ತು. ತುಂಬ ಅಂದರೆ ತುಂಬ ಬೇಗ ಎದ್ದು ಗುರುವಾರದ ಪೂಜೆಗೆ ದೇವ್ರ ಮನೆನ ರೆಡಿ ಮಾಡ್ಕೊಳ್ತಾ, ಹಾಗೆ ಇವತ್ತು ರಾಯರಿಗೆ ಗಂಧಲೇಪನ ಸೇವೆನ ಮಾಡಲೇಬೇಕು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ಕೊಂಡು ನಾನು ಅದೇ ಟೈಮ್ಗೆ ರಾಯರಿಗೆ ಗಂಧಲೇಪನ ಸೇವೆನ ಸಲ್ಲಿಸಿದೆ. ತುಂಬ ಹೆಚ್ಚಿನ ಅಲಂಕಾರ ಅಂತೂ ಏನೂ ಮಾಡಲಿಲ್ಲ, ಸಿಂಪಲ್ಲಾಗಿ ಮಾಡಿದೆ. ಆದರೆ ಗಂಧಲೇಪನ ಸೇವೆ ಮಾಡುವಾಗ ತುಂಬ ಚೆನ್ನಾಗಿ ಅನುಭವ ಆಯಿತು ನನಗೆ. ಏನೋ ಒಂಥರ ವೈಬ್ರೇಷನ್ನು, ಸಖತ್ ವೈಬ್ರೇಷನ್ ಇತ್ತು. ಹೇಗೆ ಹಚ್ಚೋದು ಅನ್ನೋದು ನನಗೂ ಗೊತ್ತಾಗ್ತಿರ್ಲಿಲ್ಲ. ಇದೇ ಮೊದಲನೇ ಬಾರಿ ರಾಯರಿಗೆ ಗಂಧಲೇಪನನ ಮಾಡ್ತಿದ್ದಿದ್ದು ವಿಗ್ರಹಕ್ಕೆ. ಕೈಯಲ್ಲಿ ಹಚ್ಚೋದು ಅಥವಾ ತುಳಸಿ ಕಡ್ಡಿಯಿಂದನೇ ಫುಲ್ ಹಚ್ಚೋದಾ ಅಂತ ಒಂಥರ ಕನ್ಫ್ಯೂಸನ್ ಇತ್ತು. ಆದರೆ ಮೊದಲು ಒಂದು ಸ್ವಲ್ಪ ತುಳಸಿ ದಳದ್ದು ಕಡ್ಡಿನ ತೊಗೊಂಡು ಅದರಲ್ಲಿ ಲೇಪನ ಮಾಡಿ, ಅದಾದಮೇಲೆ ಫೋಲ್ ವಿಗ್ರಹಕ್ಕೆಲ್ಲ ನಾನೇ ಲೇಪನನ ಮಾಡಿದೆ. ಒಂದೇ ಕೈಯಲ್ಲಿ ವಿಡಿಯೋ ಶೂಟ್ ಮಾಡಿಕೊಂಡು ಗಂಧನೂ ಕೂಡ ಲೇಪನ ಮಾಡೋದಕ್ಕೆ ಆಗ್ತಿರಲಿಲ್ಲ. ಯಾಕಂದರೆ ನಾನು ಒಬ್ಬಳೇ ಬೆಳಗ್ಗೆ ರಾಯರಿಗೆ ಪೂಜೆನ ಸಲ್ಲಿಸಿದ್ದು. ಹಾಗಾಗಿ ಲೇಪನ ಮಾಡಿದಾಗ ಸ್ಟಾರ್ಟಿಂಗ್ ಅಷ್ಟೇ ನಾನು ವಿಡಿಯೋನ ತೊಗೊಂಡೆ, ಆಮೇಲೆ ಆರತಿ ಮಾಡಿದ್ಮೇಲೆ ತೊಗೊಂಡೆ. ಒಟ್ಟಿನಲ್ಲಿ ಮೊದಲನೇ ಬಾರಿ ರಾಯರಿಗೆ ಗಂಧಲೇಪನ ಸೇವೆನ ಸಲ್ಲಿಸೋ ಅಂತಹ ಅದೃಷ್ಟನ ರಾಯರು ನನಗೆ ಕೊಟ್ಟಿದ್ದರು. ಹಾಗೆ ನಾನು ಕೂಡ ಮಾಡಿದೆ. ತುಂಬ ಚೆನ್ನಾಗಿ ವೈಬ್ರೇಷನ್ ಅನ್ನೋದಿತ್ತು. ಜೊತೆಗೆ ರಾಯರು ಆಶೀರ್ವಾದ ಕೂಡ ಮಾಡಿದ್ರು. ರಾಯರು ಆಶೀರ್ವಾದ ಮಾಡಿರುವಂತಹ ಕ್ಲಿಪ್ಪಿಂಗ್ಸ್ನ ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ. ಅದಕ್ಕೂ ಮುಂಚೆ ಪ್ರತಿನಿತ್ಯ ಹೇಗೆ ನಾನು ಲಕ್ಷ್ಮೀ ವೆಂಕಟೇಶ್ವರ ವಿಗ್ರಹಕ್ಕೆ ಮತ್ತು ರಾಯರಿಗೆ ಅಭಿಷೇಕ ಮಾಡ್ತಿದ್ನೋ ಅದೇ ರೀತಿ ಬೆಳಿಗ್ಗೆ ಫಸ್ಟು ರಾಯರಿಗೆ ಅಭಿಷೇಕ ಮಾಡಿ ಅದಾದಮೇಲೆ ಗಂಧಲೇಪನನ ಮಾಡಿದೆ. ಅಭಿಷೇಕ ಮಾಡೋ ಸಮಯದಲ್ಲೇ ನಾನು ಅಂದ್ಕೊಳ್ತಿದ್ದೆ, ಯಾಕೆ ರಾಯರು ಇನ್ನೂ ಆಶೀರ್ವಾದ ಮಾಡಿಲ್ಲ ಅಂತ ಹೇಳಿ ಅಂದ್ಕೊಂಡು ಸ್ವಲ್ಪ ಹೊತ್ತಿಗೆ ರಾಯರು ಆಶೀರ್ವಾದನ ಮಾಡಿದ್ರು.
ಏನೋ ಒಂಥರ ನಾವು ಪೂಜೆ ಸಲ್ಲಿಸೋ ಸಮಯದಲ್ಲಿ ರಾಯರ ಆಶೀರ್ವಾದ ಮಾಡಿದಾಗ ಇನ್ನೂ ಹೆಚ್ಚಿನ ಭಕ್ತಿ ಭಾವ ಅನ್ನೋದು ನಮ್ಮೊಳಗಡೆ ಬರುತ್ತೆ. ನನಗೂ ಕೂಡ ಹಾಗೇ ಆಯಿತು. ರಾಯರ ಆಶೀರ್ವಾದ ಮಾಡಿದ್ಮೇಲೆ ನಾನು ರಾಯರ ಮುಂದೆ ಕೂತಿರೋದನ್ನೇ ಮರೆತ್ಬಿಟ್ಟೆ. ಅಷ್ಟು ಮಗ್ನಳಾಗಿ ನಾನು ರಾಯರಿಗೆ ಸೇವೆನ ಸಲ್ಲಿಸ್ತಿದ್ದೆ. ಶ್ರೀ ರಾಘವೇಂದ್ರಾಯ ನಮಃ ಬಿಟ್ಟರೆ ಬೇರೆ ಏನೂ ನನ್ನ ಬಾಯಲ್ಲಿ ಬರ್ತಿರಲಿಲ್ಲ. ಜೊತೆಗೆ ಏನೂ ಕೂಡ ಯೋಚನೆಗಳು ಬರ್ತಿರಲಿಲ್ಲ. ನನ್ನ ಪಾಡಿಗೆ ನಾನು ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಹೇಳ್ತಾ ರಾಯರಿಗೆ ಗಂಧಲೇಪನ ಮಾಡ್ತಿದ್ರೆ ಮೈ ಫುಲ್ ವೈಬ್ರೇಷನ್ ಆಗ್ತಿತ್ತು ನಾನು ಕೂತಿರೋ ಜಾಗ ಎಲ್ಲ. ಜೊತೆಗೆ ಹಿಂದೆ ರಾಯರ ಫೋಟೋ ಇಟ್ಟಿದ್ದೀನಿ. ಅಂದರೆ ನಾನು ದೇವ್ರ ಮನೇಲಿ ಕೂತಾಗ ನನಗೆ ಹಿಂದೆ ಬರುತ್ತೆ ಹಾಲಲ್ಲಿರೋ ರಾಯರ ಫೋಟೋ. ಅಲ್ಲಿಂದ ತುಳಸಿ ಮತ್ತು ಗುಲಾಬಿ ಪ್ರಸಾದವಾಗಿ ಕೊಟ್ಟರು. ಯಾವಾಗ ಅಂದರೆ ನಾನು ಗಂಧಲೇಪನ ಮಾಡೋ ಸಮಯದಲ್ಲೇ. ಅವಾಗಂತೂ ಇನ್ನೂ ಹೆಚ್ಚಿನ ವೈಬ್ರೇಷನ್ ಇತ್ತು. ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಅದನ್ನು ನೆನಪಿಸ್ಕೊಂಡಾಗ. ಆ ಕ್ಷಣ ನಾನು ರಾಯರಿಗೆ ಲೇಪನ ಮಾಡ್ತಿದ್ದಾಗ ನನ್ನಲ್ಲಿ ಆಗ್ತಿದ್ದಂತಹ ಒಂದು ವೈಬ್ರೇಷನ್ನು ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಮಾಮೂಲಿ ನಾನು ನೈವೇದ್ಯಕ್ಕೆ ಅಂತ ಹೆಚ್ಚೇನು ಮಾಡಿರಲಿಲ್ಲ. ಮನೇಲಿ ಬಾಳೆಹಣ್ಣು ತರಿಸಿದ್ದೆ ಮತ್ತು ಹಳಸಿನಹಣ್ಣಿತ್ತು, ಅದನ್ನು ರಾಯರಿಗಿಟ್ಟು ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನಿಗೆ ಅವಲಕ್ಕಿ ಕಲ್ ಸಕ್ಕರೆ ಇಡಬೇಕಲ್ವ, ಸಕ್ಕರೆನಾದರೂ ಮಿಕ್ಸ್ ಮಾಡಿಡ್ಬೋದು, ಇಲ್ಲ ಕಲ್ ಸಕ್ಕರೆನಾದರೂ ಇಡ್ಬೋದು. ನಾನು ಅವಲಕ್ಕಿ ಕಲ್ ಸಕ್ಕರೆನ ಇಟ್ಟು ಹಾಲು ಮಾಮೂಲಿ ಎಂದಿನಂತೆ ರೆಗ್ಯುಲರಾಗಿ ಇಡ್ತೀನಲ್ಲ, ರಾಯರಿಗೆ ನೈವೇದ್ಯನ ಮಾಡಿದೆ. ರಾಯರಿಗೆ ಮತ್ತು ಶ್ರೀಕೃಷ್ಣ ಪರಮಾತ್ಮನಿಗೆ. ಶ್ರೀಕೃಷ್ಣ ಪರಮಾತ್ಮನಿಗೆ ಅಂತ ಹೇಳಿ ಇವತ್ತು ಮಾಮೂಲಿ ಸಾಮಾನ್ಯವಾಗಿ ಪ್ರತಿನಿತ್ಯ ಹೇಳೇ ಹೇಳ್ತೀನಿ, ಬೆಳಿಗ್ಗೆ ಸಂಜೆ ಭಗವದ್ಗೀತೆನ ಹೇಳಿದೆ. ಆಗ ನಾನು ವಿಡಿಯೋ ಮಾಡ್ತಿರೋ ಸಮಯ ಬಂದು 4:21 ಆಗಿತ್ತು. ನಾನು ಹೇಳ್ತಾ ಇದ್ನ, ಹೇಳ್ತಿರ್ಬೇಕಾದ್ರೆ ಈಗ ಶ್ರೀಕೃಷ್ಣ ಪರಮಾತ್ಮಂದು ವಿಗ್ರಹ ಇದೆ ಬ್ಲ್ಯಾಕ್ ಕಲರ್ದು, ಸ್ವಲ್ಪ ಪ್ಲಾಸ್ಟಿಕ್ ಟೈಪ್ ಅದು. ಅದ್ರ ಮುಂದೆ ಇರುವಂತಹ ಗುಲಾಬಿ ಪೆಟಲ್ಸು ಸಡನ್ನಾಗಿ ಕೆಳಗಡೆ ಬೀಳ್ತು. ನಿಜವಾಗ್ಲೂ ಒತ್ತುಗತ್ತು ಅನ್ನೋದು ಬೇಡ, ನಾವು ಭಗವಂತನಿಗೆ ಹತ್ತಿರ ಆಗ್ಬಿಟ್ರೆ ಆಶೀರ್ವಾದ ಮಾಡ್ತಾರೆ. ಇವಾಗ ಬಲ್ಭಾಗದಿಂದ ಒಂದೇ ಒಂದು ಪೆಟಲು ಆಶೀರ್ವಾದ ಮಾಡಿದ್ರು ಶ್ರೀಕೃಷ್ಣ ಪರಮಾತ್ಮ. ತುಂಬ ಖುಷಿ ಆಯಿತು. ನಮ್ಮ ದೇವ್ರ ಮನೇಲಿ ಈ ರೀತಿ ತುಂಬ ಸಲ ಆಗಿದೆ. ಈ ಸಲ ಆ ವಿಡಿಯೋನ ನಾನು ಶೂಟ್ ಮಾಡಿಕೊಂಡೆ. ಹೇಗೆ ಅಂತ ಅಂದರೆ, ಇವಾಗ ಒಂದು ಬಟನ್ಸು ಅರಳಿರುತ್ತೆ, ಅದನ್ನು ನಾನು ಶ್ರೀಕೃಷ್ಣ ಪರಮಾತ್ಮನಿಗಾಗಲಿ ರಾಯರಿಗಾಗಲಿ ಬೇರೆ ದೇವ್ರ ಫೋಟೋಗಳಿಗಾಗಲಿ ಮುಡಿಸಿದಾಗ ಅದು ಮತ್ತೆ ಅರಳಿರುತ್ತೆ. ಇವತ್ತು ಕೂಡ ನಮ್ಮ ದೇವ್ರ ಮನೇಲಿ ಅದೇ ರೀತಿ ಆಗಿತ್ತು. ಅದರಲ್ಲೂ ಶ್ರೀಕೃಷ್ಣ ಪರಮಾತ್ಮನಿಗೆ ಮಾಡಿಸಿದಂತಹ ಒಂದು ರೋಸಸ್ಸು ಮತ್ತು ಮನೆ ದೇವ್ರ ಫೋಟೋ, ಈ ಎರಡೂ ಫೋಟೋಗಳಲ್ಲಿ ನಾನು ಮುಡಿಸಿದಂತಹ ಬಟನ್ಸು ಮತ್ತೆ ಅರಳಿದೆ. ಆ ವಿಡಿಯೋ ಕ್ಲಿಪ್ಪಿಂಗ್ನ ನಾನು ಕೊನೆಯಲ್ಲಿ ಹಾಕ್ತೀನಿ, ನೀವು ನೋಡ್ಬೋದು. ಮತ್ತು ನನಗೆ ಇನ್ನೊಂದು ಅನುಭವ ಏನಾಯಿತು ಅಂದರೆ, ಅಲಂಕಾರ ಎಲ್ಲ ಮಾಡಿ ಸಿಂಪಲ್ಲಾಗಿ ರಾಯರ ಮುಂದೆ ಪೂಜೆಗೆ ಅಂತ ಕುತ್ಕೊಂಡ ಸಮಯಕ್ಕೆ ಸರಿಯಾಗಿ ಆಂಜನೇಯ ಸ್ವಾಮಿ ಫೋಟೋಯಿಂದ ಒಂದು ಬಟನ್ಸು ಮುಂದೆ ಬರ್ತಿತ್ತು. ನಾನು ಅಂದ್ಕೊಂಡೆ, ಓ ನನಗೆ ಆಶೀರ್ವಾದ ಮಾಡೇ ಮಾಡ್ತಾರೆ ಇವತ್ತು ವಾಯುದೇವರು ಅಂತ ಅಂದ್ಕೊಂಡು ಅದ್ರ ಕಡೆನೇ ಗಮನ ಕೊಡ್ತಾ ಶ್ಲೋಕಗಳನ್ನ ಹೇಳ್ತಾನೆ ಇದ್ದೆ. ಇವಾಗ ಕೊಡ್ತಾರೆ, ಇನ್ನೇನು ಕೊಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅದು ಮುಂದೆ ಬರ್ತಾನೆ ಇತ್ತು ಹೂವು. ನಾನು ಆ ಕೊಡೋ ಅಂಥ ಸಮಯಕ್ಕೆ ಸರಿಯಾಗಿ ಸುಮ್ಮನೆ ಶ್ಲೋಕ ಹೇಳ್ತಾ ರಾಯರಿಗೆ ಅಭಿಷೇಕ ಎಲ್ಲ ಮಾಡ್ತಾಯಿದ್ದೀನಿ. ಸುಮ್ಮನೆ ಇರದೆ ಸ್ಟಾರ್ಟಿಂಗೇ ಫೋಟೋ ತೊಗೊಳ್ತೀನಿ ಯಾವಾಗಲೂ ಗುರುವಾರ ವಿಶೇಷ ದಿನದಲ್ಲಿ, ಬಟ್ ಇವತ್ತು ಫೋಟೋ ತೆಗ್ದಿರಲಿಲ್ಲ. ಸಡನ್ನಾಗಿ ನನ್ನ ಮನಸ್ಸಿಗೆ ಏನು ಅನ್ನಿಸ್ತೋ ಏನೋ ನನಗೆ ಗೊತ್ತಾಗ್ತಿಲ್ಲ, ಯಾಕೆ ಹಂಗಾಯಿತು ಅನ್ನೋದು ನನಗೆ ಗೊತ್ತಾಗಲಿಲ್ಲ. ಫೋನು ವಿಡಿಯೋದಲ್ಲಿದ್ದದನ್ನ ಕೈಗೆತ್ಕೊಂಡು ಫೋಟೋ ತೊಗೊಳ್ತಾ ಇದ್ದೆ. ಫೋಟೋ ತೊಗೊಳ್ತಿದ್ದೀನಿ, ಆ ಸಮಯಕ್ಕೆ ಸರಿಯಾಗಿ ಆಂಜನೇಯ ಸ್ವಾಮಿ ಫೋಟೋಯಿಂದ ನನಗೆ ಆಶೀರ್ವಾದ ಸಿಕ್ತು. ನಾನಂತೂ ಕಣ್ತುಂಬ ನೋಡಿಕೊಂಡೆ, ಬಟ್ ವಿಡಿಯೋಗೆ ಸಿಗಲಿಲ್ಲ. ತುಂಬ ಸಲ ನನಗೆ ಈ ರೀತಿ ಆಗಿದೆ. ಏನೋ ದೇವ್ರ ಇಚ್ಛೆ, ನಾನು ವಿಡಿಯೋ ತೊಗೊಳ್ಳೋದು ಇಷ್ಟ ಇರಲಿಲ್ವೇನೋ ಅಂತ ಅಂದ್ಕೊಂಡು ಸುಮ್ಮನಾದೆ. ಅದಾದಮೇಲೆ ನಾನು ನಿನ್ನೆ ಹೇಳಿದ್ನಲ್ಲ, ಗ್ಲಾಸ್ಗಳನ್ನ ನಾನು ತೊಗೊಳ್ತಿದ್ದೀನಿ ಇವತ್ತು ರಾಯರಿಗೋಸ್ಕರ ಅಂತ. ಬೆಳಗ್ಗೆ ನಮ್ಮ ಮನೆಯವರು ಹೋಗಿ ತಂದುಕೊಟ್ರು 10, 10:30 ಹಂಗೆ. ಅದನ್ನು ಕೂಡ ಇಟ್ಟೆ ರಾಯರ ಮುಂದೆ ತಂದ ತಕ್ಷಣ. ಚೆನ್ನಾಗಿದೆ ಅದು ನೋಡೋದಕ್ಕೆ, ಒಂಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸುತ್ತೆ ಗ್ಲಾಸ್ಗಳು. ಅದನ್ನು ನೋಡೇ ನನಗಿಷ್ಟ ಆಗಿ ತರಿಸ್ಕೋಬೇಕು ಅಂತ ಹೇಳಿ ತರಿಸ್ಕೊಂಡಿದ್ದು. ನಾಳೆ ರಾಯರಿಗೆ ಅಂತ ಅಭಿಷೇಕ ಮಾಡಿದಾಗ ಅದನ್ನು ಉಪಯೋಗಿಸ್ತೀನಿ. ಅದ್ರ ಫೋಟೋ ಮತ್ತು ವಿಡಿಯೋ ಕೂಡ ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಮತ್ತು ಅವಲಕ್ಕಿ ಮತ್ತು ಏನು ಕಲ್ಸಕ್ಕರೆ ಇಟ್ಟಿದ್ದೆ, ಅದಕ್ಕೂ ಕೂಡ ಇವತ್ತು ಇರುವೆಗಳು ಬಂದಿದ್ದು. ನೈವೇದ್ಯ ಮಾಡಿದ್ನಲ್ಲ ಆ ಪ್ರಸಾದಕ್ಕೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿತ್ತು. ನನಗೆ ಆ ವೈಬ್ರೇಷನ್ ಆಗ್ತಿತ್ತಲ್ಲ ಆ ಸಮಯ ತುಂಬ ಚೆನ್ನಾಗಿತ್ತು. ಅದಾದಮೇಲೆ ತುಂಬ ಕಮ್ಮಿ ಫೋಟೋಸ್ ತೊಗೋಬೇಕು ಅಂತ ಅನ್ಸೋದು, ಏನೋ ಗೊತ್ತಿಲ್ಲ, ಒಂದೆರಡು ಫೋಟೋ ತೊಗೋಬೇಕು ಅಂತ ಅನ್ನಿಸ್ತು. ತುಂಬ ಟಯರ್ಡ್ ಆಗಿದ್ದೆ, ಇರಲಿ ಅಂತ ಹೇಳಿ ಒಂದೆರಡು ಫೋಟೋ ಕೂಡ ತೊಗೊಂಡೆ ಇವತ್ತು. ಟೋಟಲ್ ಆಗಿ ತುಂಬ ಚೆನ್ನಾಗಿತ್ತು ಗಂಧಲೇಪನ ಸೇವೆ ನಾನು ರಾಯರಿಗೆ ಸಲ್ಲಿಸಿದ್ದು. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.